ಭಾರತೀಯ ರಿಸರ್ವ್ ಬ್ಯಾಂಕ್ RBI ಕಳೆದ ವಾರ ಹಣಕಾಸು ನೀತಿ ಪರಾಮರ್ಶೆ ಸಂದರ್ಭದಲ್ಲಿ ರೆಪೋ ದರವನ್ನು 25 ಬೇಸಿಸ್ ಪಾಯಿಂಟ್ಗಳಷ್ಟು ಕಡಿಮೆ ಮಾಡಿದ್ದು, ಇದರ ಬೆನ್ನಲ್ಲೇ ಭಾರತೀಯ ಸ್ಟೇಟ್ ಬ್ಯಾಂಕ್ sbi 30 ಲಕ್ಷದವರೆಗಿನ ಗೃಹ ಸಾಲದ ಬಡ್ಡಿ ದರವನ್ನು 0.10% ತಗ್ಗಿಸಿದೆ. ಬುಧವಾರದಿಂದಲೇ ಪರಿಷ್ಕೃತ ದರಗಳು ಜಾರಿಗೆ ಬಂದಿವೆ. ಸದ್ಯ 30 ಲಕ್ಷದವರೆಗಿನ ಗೃಹ ಸಾಲಕ್ಕೆ 8.70% 9%ರವರೆಗೆ ಬಡ್ಡಿ ದರ ಇದೆ. ಆದರೆ 0.10% ಬಡ್ಡಿ ದರ ತಗ್ಗಿಸುವುದರಿಂದ ಗ್ರಾಹಕರಿಗೆ ನೀಡುವ ಸಾಲದ ದರವು ಕ್ರಮವಾಗಿ 8.60ಕ್ಕೆ ಮತ್ತು 8.90ಕ್ಕೆ ಇಳಿಕೆಯಾಗಿದೆ. ಸಾಲದ ಬಡ್ಡಿ ದರ ಇಳಿಕೆ. sbi bank of Maharashtra ಮತ್ತು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ಗಳು ಸಾಲದ ಮೇಲಿನ ಬಡ್ಡಿ ದರದಲ್ಲಿ ಇಳಿಕೆ ಮಾಡಿವೆ. sbi ವಿವಿಧ ಸಾಲಗಳ ಮೇಲೆ ಬಡ್ಡಿ ದರವನ್ನು 0.05% ಅಲ್ಪ ಇಳಿಕೆ ಮಾಡಿದೆ. ಇದರಿಂದ ಒಂದು ವರ್ಷದ ಠೇವಣಿಗಳ ಮೇಲೆ ಹೆಚ್ಚುವರಿ ವೆಚ್ಚ ಆಧರಿಸಿದೆ. MCLR ಬಡ್ಡಿ ದರ 8.55% 8.50ಕ್ಕೆ ಇಳಿಕೆಯಾಗಿದೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಒಂದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಅವಧಿಯ ಸಾಲದ ಬಡ್ಡಿ ದರವನ್ನು 0.05% ತಗ್ಗಿಸಿದೆ. ಇದರಿಂದ ಬಡ್ಡಿ ದರ ಮತ್ತು ಒಂದು ವರ್ಷಕ್ಕೆ 8.65% ಹಾಗೂ 2 ಮತ್ತು 3 ವರ್ಷಗಳಿಗೆ ಕ್ರಮವಾಗಿ 8.75% ಮತ್ತು 8.85% ಆಗಿದೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಈಗಾಗಲೇ MCLR ಬಡ್ಡಿ ದರವನ್ನು 0.5% ತಗ್ಗಿಸಿತ್ತು. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಮೊದಲ ದ್ವೈಮಾಸಿಕ ಹಣಕಾಸು ನೀತಿ ಪರಾಮರ್ಶೆಯಲ್ಲಿ RBI repo ದರವನ್ನು 0.25% ತಗ್ಗಿಸಿದೆ. ತಿಳಿತ ಗೆಳೆಯರೇ, ಇದರ ಲಾಭವನ್ನು ಗ್ರಾಹಕರಿಗೆ ವರ್ಗಾಯಿಸಲು ಬ್ಯಾಂಕ್ಗಳು ಕ್ರಮ ಕೈಗೊಳ್ಳಲಾರಂಭಿಸಿವೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಮರೆಯದೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯ ವಿಷಯಗಳನ್ನು ಹಂಚಿಕೊಳ್ಳೋದು ಕೂಡ ಒಂದು ಒಳ್ಳೆಯ ವಿಷಯವೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.